Sonu Nigam ಅನ್ನುವಂಥ ಒಬ್ಬ ಬಿಳೆ ಕಾಗೆ ಬಂದು ಇಲ್ಲಿ ಕನ್ನಡದ ಸ್ವಾಭಿಮಾನವನ್ನ, ಕನ್ನಡದ ಸಂಸ್ಕೃತಿಯನ್ನ, ಕನ್ನಡಿಗರೆಲ್ಲರೂ ಒಂದು ರೀತಿಯಲ್ಲಿ ಭಯೋತ್ಪಾದಕರು ಅನ್ನುವ ರೀತಿಯಲ್ಲಿ ಒಂದು ಖಾಸಗಿ ಕಾರ್ಯಕ್ರಮದಲ್ಲಿ ಮಾತಾಡ ಹೋಗಿದ್ದಾನೆ. ನಮ್ಮ ಸೃಜನಾತ್ಮಕವಾಗಿ ವ್ಯವಸಾಯ ಮಾಡುವವರಿಗಂತೂ ಪ್ರಶಸ್ತಿಗಳ ಮೇಲೆ, ಸರ್ಕಾರದಿಂದ ಬರುವ ಅನುದಾನದ ಮೇಲೆ, ಸರ್ಕಾರ ಯಾವ್ಯಾವ್ದಾದ್ರೂ ಇರುತ್ತೆ, ಯಾವ್ಯಾವ ದಾರಿಯಲ್ಲಿ ಹೋಗೋಣ, ಏನೇನು ಮಾಡೋಣ, ಅಲ್ಲಿಂದ ಪಡ್ಕೊಳ್ಳೋದು ಹೇಗೆ, ಇದ್ರ ಮೇಲೇನೆ ಆಲೋಚನೆ. ಅವರಿಗೆ ಕನ್ನಡ ಬೇಕಾದ್ರೆ ಹಾಳು ಬಿದ್ದೋಗ್ಲಿ, ಏನೂ ತೊಂದರೆ ಇಲ್ಲ. ನಮ್ಮ ಇತ್ತೀಚಿನ ದಿನಗಳಲ್ಲಿ, ಇತ್ತೀಚಿನ ವರ್ಷಗಳಲ್ಲಿ ಕನ್ನಡ ಚಿತ್ರರಂಗದ ನಿರ್ದೇಶಕರಿಗೆ, ನಿರ್ಮಾಪಕರಿಗೆ ಅವರಿಗೆ ಕನ್ನಡದ ಕೋಗಿಲೆಗಳಾಗುವುದಿಲ್ಲ, ಈ ಪರಭಾಷೆಯ ಕಾಗೆಗಳೇ ಬೇಕು. ಅದು ಯಾರೇ ಆಗಿರ್ಲಿ, ಎಂಥದೇ ಗಾಯಕನಾಗಿರ್ಲಿ, ಅವನು ದೇಶ, ಧರ್ಮ, ನಮ್ಮ ನಾಡು ನುಡಿ, ನಮ್ಮ ಸಂಸ್ಕೃತಿ, ನಮ್ಮ ಸ್ವಾಭಿಮಾನ ಅಂತ ಬಂದಾಗ ಅದಕ್ಕೇನಾದ್ರೂ ಕೊಳ್ಳಿ ಇಡುವ ಕೆಲಸವನ್ನ ಮಾಡಿದ್ರೆ ಅವರ ಕಂಠವನ್ನ ಹಿಡಿಬೇಕಾಗತ್ತೆ, ಅವರ ಕುತ್ತಿಗೆಯನ್ನು ಹಿಡಿಬೇಕಾಗತ್ತೆ, ಅವರನ್ನು ಒದ್ದು ಓಡಿಸಬೇಕಾಗತ್ತೆ. ಈ ದರಿದ್ರ ಬಾಲಿವುಡ್ಡಿನವರು ಹೀಗೇನೆ. ಅವರ ದೇಶ ಅಂತ ಬಂದಾಗ, ಸಂಸ್ಕೃತಿ ಅಂತ ಬಂದಾಗ, ಸನಾತನತೆ ಅಂತ ಬಂದಾಗ, ಹಿಂದುತ್ವ ಅಂತ ಬಂದಾಗ ಅವರ ಹಣೆ ಬರ ಇದೇ ರೀತಿ. ನಮಸ್ತೆ, ಬಿ ಗಣಪತಿ ಚಾನಲ್ಲಿಗೆ ಸ್ವಾಗತ. ಕನ್ನಡದ ನೆಲದಲ್ಲಿ ಕನ್ನಡದ ಎಲ್ಲ ಶ್ರೇಯಸ್ಸನ್ನು, ಅದರ ಭಾಗಿದಾರಿಕೆಯನ್ನು, ಕನ್ನಡದ ಒಂದು ವಾತಾವರಣದಲ್ಲಿ ತನ್ನ ವೃತ್ತಿ ಜೀವನದ ಶ್ರೇಯಸ್ಸನ್ನು ಕಂಡೂ ಕೂಡ ಈ ಉತ್ತರ ಭಾರತದಿಂದ ಬಂದವರು, ಹಿಂದಿ ಮೂಲದಿಂದ ಬಂದವರು ಕನ್ನಡವನ್ನು, ಕನ್ನಡ ಭಾಷೆಯನ್ನು, ಕನ್ನಡಿಗರನ್ನು ತಮ್ಮ ಕಾಲಿನ ಕಸ ಅನ್ನುವ ರೀತಿಯಲ್ಲಿ ದುಂಡಾವರ್ತನೆ ಮಾಡ್ತಾರಲ್ಲ, ಅದು ನಿರಂತರವಾಗಿ ಮುಂದುವರಿತಾ ಇದೆ ಅಂತ. ಅದಕ್ಕೊಂದು ಆದಿ ಮತ್ತು ಅಂತ್ಯವೇ ಇಲ್ಲವೇನೋ ಅಂತ ಅನ್ನಿಸುವಷ್ಟರ ಮಟ್ಟಿಗೆ ಜಿಗುಪ್ಸೆ, ಬೇಸರ, ನೋವು ನಮ್ಮ ಎದೆಯಲ್ಲಿ ಕಾಡ್ತಾ ಇದೆ. ಯಾರೋ ಒಬ್ಬ ಬರ್ತಾನೆ, ಏನೋ ಒಂದು ಸ್ಟೇಟಸ್ ಹಾಕ್ತಾನೆ. ಯಾರೋ ಒಬ್ಬ ರೋಡಲ್ಲಿ ಕನ್ನಡಿಗ ಅಮಾಯಕರು ಸಿಕ್ಕಿದ್ರೆ ಅವ್ರದ್ದು ಯಾವುದೇ ತಪ್ಪಿಲ್ಲದೆ ಇದ್ರು ಅವನ ಹೆಡೆಮುರಿ ಕಟ್ತಾನೆ, ಶರ್ಟ್ ಹಿಡಿದು ಬಾರಿಸ್ತಾನೆ. ನಮ್ಮ ಭಾಷೆ ಮತ್ತು ನಮ್ಮ ನೆಲ, ನಮ್ಮ ಜಲ, ನಮ್ಮ ಇಡೀಯದಾದಂಥ ಸಂಸ್ಕೃತಿಯನ್ನ ಯಕ್ಕಶ್ಚಿತವಾಗಿ ಕಾಣ್ತಾರೆ. ಒಂದೋ ಎರಡೋ ಏನು, ಬೆಂಗಳೂರಿನಲ್ಲಂತೂ ಇದು ನಿತ್ಯ ಗಾಥೆ ಆಗಿದೆ. ಎಷ್ಟೋ ಜನರಿಗೆ 10, 20, 30 ವರ್ಷಗಳ ಕಾಲದಿಂದ ಈ ನೆಲದಲ್ಲಿದ್ದರೂ ಕೂಡ ಅವರಿಗೆ ಸುಟ್ಕೊಂಡು ತಿನ್ಲಿಕ್ಕೂ ಕನ್ನಡ ಬರೋದಿಲ್ಲ. ನಾವು ನಿರ್ಲಜ್ಜರು, ನಾವು ಸ್ವಾಭಿಮಾನ ಶೂನ್ಯರು. ನಮಗೆ ಹೆಚ್ಚು ಇಲ್ಲ, ಇದು ಕಡಿಮೆನೂ ಇಲ್ಲ, 6 ಹೆಚ್ಚು 3 ಕಡಿಮೆ ಅಂತಿಲ್ಲ ನಮಗೆ. ನಾವೇ ಹಿಂದಿಯಲ್ಲಿ ಮಾತಾಡ್ತೇವೆ, ನಾವೇ ತಮಿಳ್ನಲ್ಲಿ ಮಾತಾಡ್ತೇವೆ, ನಾವೇ ತೆಲುಗಿನಲ್ಲಿ ಮಾತಾಡ್ತೇವೆ. ಈ ಕ್ರೆಡಿಟ್ ಕಾರ್ಡ್ನವರ ಸಂತತಿ ನೋಡಬೇಕು ನೀವು.
ಕ್ರೆಡಿಟ್ ಕಾರ್ಡ್ ಕೊಡುವಾಗ ಒಳ್ಳೆ ನಯ ನಾಜೂಕು ಬೆಣ್ಣೆ ಸವರಿ ಮಾತಾಡ್ತಾರೆ. ಅದೇ ಕಳ್ಳರು ಅದರ ವಸೂಲು ಮತ್ತು ಅದರ ಪಾವತಿ ಅಂತ ಬಂದಾಗ, ಪೇಮೆಂಟ್ ಅಂತ ಬಂದಾಗ ಅವ್ರಿಗೆ ಕನ್ನಡದಲ್ಲಿ ಮಾತಾಡಲಿಕ್ಕೆ ರೋಗ ಬಡ್ದಿದೆ, ನಾಲಿಗೆ ಬಿದ್ದೋಗುತ್ತೆ ಅವರಿಗೆ. ತಮಿಳು ಮಾತಾಡ್ತಾರೆ, ತೆಲುಗು ಮಾತಾಡ್ತಾರೆ, ಹಿಂದಿ ಮಾತಾಡ್ತಾರೆ, ಇಂಗ್ಲೀಷ್ ಮಾತಾಡ್ತಾರೆ. ಅತ್ಯಂತ ಪುರಾತನವಾದಂಥ ಒಂದು ಭಾಷೆ ತನ್ನದೇ ಆದಂಥ ಒಂದು ಸಾಂಸ್ಕೃತಿಕ ಸಂಪತ್ತನ್ನು ಹೊಂದಿದೆ, 8 ಜ್ಞಾನಪೀಠವನ್ನು ಪಡೆದಿದೆ. ಆದರೆ ಕನ್ನಡದಲ್ಲಿ ಮಾತಾಡುವಂಥ ಒಂದು ಸಾರ್ವಜನಿಕ ವ್ಯವಸ್ಥೆ ನಮ್ಮ ಮಧ್ಯೆ ಇನ್ನೂ ನಿರೂಪಣೆಗೊಂಡಿಲ್ಲ. ನಮ್ಮ ಆಳುವ ಸರ್ಕಾರ, ಕನ್ನಡ ಪ್ರಾಧಿಕಾರಗಳು, ಕನ್ನಡ ಸಂಸ್ಕೃತಿ ಇಲಾಖೆ ಮತ್ತು ನಮ್ಮ ಸಾಹಿತಿಗಳು ಇವರೆಲ್ಲರೂ ಇದನ್ನ ನೋಡ್ತಾ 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 ಹಾಗೇ ಕೂತಿದ್ದಾರೆ. ನಮ್ಮ ಸೃಜನಾತ್ಮಕವಾಗಿ ವ್ಯವಸಾಯ ಮಾಡುವವರಿಗಂತೂ ಪ್ರಶಸ್ತಿಗಳ ಮೇಲೆ, ಸರ್ಕಾರದಿಂದ ಬರುವ ಅನುದಾನದ ಮೇಲೆ, ಸರ್ಕಾರ ಯಾವ್ಯಾವುದಾದ್ರೂ ಇರುತ್ತೆ, ಯಾವ್ಯಾವ ದಾರಿಯಲ್ಲಿ ಹೋಗೋಣ, ಏನೇನು ಮಾಡೋಣ, ಅಲ್ಲಿಂದ ಪಡ್ಕೊಳ್ಳೋದು ಹೇಗೆ, ಇದ್ರ ಮೇಲೇನೆ ಆಲೋಚನೆ. ಅವರಿಗೆ ಕನ್ನಡ ಬೇಕಾದ್ರೆ ಹಾಳು ಬಿದ್ದೋಗ್ಲಿ, ಏನೂ ತೊಂದರೆ ಇಲ್ಲ. ಒಂದಿಷ್ಟು ಹೋರಾಟದ ಸಂಸ್ಥೆಗಳಿದೆ, ಅವು ಮಾಡ್ಕೊಳ್ತವೆ. ಅದರ ಮೇಲೆ ಒಂದಿಷ್ಟು ಮತ್ತೆ ಆಪಾದನೆ ನಮ್ಮದು, ಅವರು ದುಡ್ಡು ಮಾಡ್ತವೆ. ಕನ್ನಡ ಹೋರಾಟಗಾರರಲ್ಲ ಅವರು, ಕನ್ನಡ ಭಕ್ಷಕರು, ಕನ್ನಡ ರಕ್ಷಕರಲ್ಲ ಅವರು, ಕನ್ನಡ ಭಕ್ಷಕರು, ಹುಟ್ಟು ಹೋರಾಟಗಾರರು. ಈ ಥರ ಮೂದಲಿಸುವಿಕೆ. ಇವತ್ತೇನಾದರೂ ಅವರಿಲ್ಲದೆ ಇದ್ದಿದ್ರೆ ಈ ರೀತಿಯ ಈ ಕನ್ನಡವನ್ನೇ ಬಳಸ್ಕೊಂಡು ಕನ್ನಡದ ಅನ್ನವನ್ನೇ ತಿಂದು ಕನ್ನಡದ ಮನೆಯ ಗಳ ಎಣಿಸುವಂಥ ಈ ದರಿದ್ರರು ಇನ್ನೂ ಅವರ ಸಂತಾನ ಜಾಸ್ತಿ ಆಗ್ತಾ ಇತ್ತು. ಯಾಕೆ ಇಷ್ಟನ್ನೆಲ್ಲ ಮಾತಾಡದೆ ಅಂತಂದ್ರೆ, sonu nigam ಅನ್ನುವಂಥ ಒಬ್ಬ ಬಿಳೆ ಕಾಗೆ ಬಂದು ಇಲ್ಲಿ ಕನ್ನಡದ ಸ್ವಾಭಿಮಾನವನ್ನ, ಕನ್ನಡದ ಸಂಸ್ಕೃತಿಯನ್ನ, ಕನ್ನಡಿಗರೆಲ್ಲರೂ ಒಂದು ರೀತಿಯಲ್ಲಿ ಭಯೋತ್ಪಾದಕರು ಅನ್ನುವ ರೀತಿಯಲ್ಲಿ ಒಂದು ಖಾಸಗಿ ಕಾರ್ಯಕ್ರಮದಲ್ಲಿ ಮಾತಾಡ ಹೋಗಿದ್ದಾನೆ.
He was so rudely threatening me कि Kannada, Kannada. यही कारण है पहलगाम में जो हुआ है ना, यही कारण है जो कर रहे हो यहाँ पे, जो किया था ना अभी।
ಅದನ್ನು ಸೋಷಿಯಲ್ ಮೀಡಿಯಾದಲ್ಲಿ ಅದು ಖಂಡನೆ ವ್ಯಕ್ತವಾಗ್ತಾ ಇದೆ. ಕೆಲವು ಮಾಧ್ಯಮಗಳು ಖಂಡಿಸಿದವೆ. ಆದರೆ ನಮ್ಮ ಕನ್ನಡದ ಕೋಗಿಲೆಗಳು ಯಾರಿಗೂ ಇಲ್ಲಿ ಕಣ್ಣಿಗೆ ಕಾಣೋದಿಲ್ಲ. ಕಾಳಿಂಗರಾಯರಂಥವ್ರು ಇಲ್ಲಿ ಆಗಿ ಹೋದವರು, ಅಶ್ವತ್ಥನಂಥವರು, ರಾಜ್ಕುಮಾರ್ ಅಂತವರು, ಎಂತೆಂಥ ಗಾಯಕರಾಗಿ ಹೋಗಿದ್ದಾರೆ ಇಲ್ಲಿ. ಗಾಯನ ಪರಂಪರೆಯ ಒಂದು ದೊಡ್ಡ ಚರಿತ್ರೆ ನಮ್ಮಲ್ಲಿದೆ. ಆದರೆ ನಮ್ಮ ಇತ್ತೀಚಿನ ದಿನಗಳಲ್ಲಿ, ಇತ್ತೀಚಿನ ವರ್ಷಗಳಲ್ಲಿ ಕನ್ನಡ ಚಿತ್ರರಂಗದ ನಿರ್ದೇಶಕರಿಗೆ, ನಿರ್ಮಾಪಕರಿಗೆ, ಅವರಿಗೆ ಕನ್ನಡದ ಕೋಗಿಲೆಗಳಾಗೋದಿಲ್ಲ, ಈ ಪರಭಾಷೆಯ ಕಾಗೆಗಳೇ ಬೇಕು.
ಅವ್ರ ಕೊನೆಗೆ ನಾವು ಕೊಟ್ಟದ್ದನ್ನೆಲ್ಲ ತಗೊಂಡು ಐಷಾರಾಮಿ ಬದುಕನ್ನು ಬದುಕೊಂಡು ಇವರಿಗಿಲ್ಲಿ 1,000 ರೂಪಾಯಿ ಕೊಡ್ಲಿಕ್ಕೆ ಹಿಂದೆ ಮುಂದೆ ನೋಡ್ತಾರೆ, ಅಲ್ಲಿ 50 ಲಕ್ಷ ಕೊಡ್ತಾರೆ. ಹೋಗಿ ಅವರ ಕೈ ಕಾಲು ನೆಕ್ಕುತ್ತಾರೆ, ಅವರು ಆಮೇಲೆ ತಲೆ ಮೇಲೆ ಕೂತ್ಕೊಂಡು ಅವರು ಮಾಡಬಾರದನ್ನು ಮಾಡ್ತಾರೆ. ಅದನ್ನೇ ಸೋನು ನಿಗಮನ ಮಾಡಿದ್ದು. sonu nigam ಕನ್ನಡದವರಿಗೆ ಅವಮಾನಿಸಿದ್ದಾನೆ, ಕನ್ನಡದವರನ್ನ ಭಯೋತ್ಪಾದಕರಿಗೆ ಹೋಲಿಸಿದ್ದಾನೆ. ಪೆಹಲ್ಗಾಮ್ ಘಟನೆಗೆ ಕನ್ನಡಿಗನ ಒಬ್ಬನ ಕನ್ನಡದಲ್ಲಿ ಹಾಡನ್ನು ಹಾಡಿ ಅನ್ನುವಂಥ ವಿನಂತಿಯನ್ನ ಸಮೀಕರಿಸುವಂಥ ಉದ್ದಟತನವನ್ನು ತೋರಿದ್ದಾನೆ. ಇಷ್ಟಾದರೂ ಕೂಡ ಕನ್ನಡ ಚಿತ್ರರಂಗದ ಯಾವುದೇ ನಾಮಾಂಕಿತ ಸಂಸ್ಥೆಗಳು ಖಂಡಿಸಿಲ್ಲ, ಚೇಂಬರ್ ಖಂಡಿಸಿಲ್ಲ, ಮಹಾನ್ ಕಲಾವಿದರು ಖಂಡಿಸಿಲ್ಲ, ಮಹಾನ್ ನಿರ್ದೇಶಕರು ಖಂಡಿಸಿಲ್ಲ. ಕನ್ನಡದ ಅನ್ನ ತಿಂತವೆ ಇವು, ಕನ್ನಡದಲ್ಲೇ ಬದುಕನ್ನು ಕಟ್ಟಿದವೆ. ಬರಿಗಾಲಲ್ಲಿ ಬಂದವರು ಇವತ್ತು ಬೆಂಜ್ ಕಾರಲ್ಲಿ ಓಡಾಡುವಷ್ಟು ಕನ್ನಡದ ಅಭಿಮಾನಿಗಳು ತಮಗೆ ಹೊಟ್ಟೆಗೆ ಹಿಟ್ಟಿಲ್ಲದೆ ಇದ್ರು ಇವರ ಜುಟ್ಟಿಗೆ ಮಲ್ಲಿಗೆ ತೊಡಿಸ್ತಾ ಇದ್ದಾರಲ್ಲ, ಅದಕ್ಕೆ ಇವರು ಕೊಡುವ ಕೊಡುಗೆ. ಇಲ್ಲಿವರೆಗೆ ಯಾರೂ ಪ್ರತಿಭಟಿಸ್ತಾ ಇಲ್ಲ. ನಾರಾಯಣಗೌಡರು ಒಂದು ಪ್ರತಿಭಟಿಸಿದ್ದಾರೆ. ಹಾಗಾದರೆ ನಡೆದ ಘಟನೆ ಏನು? ಅವರ ಉದ್ದಟತನ ಯಾಕಾಗಿ ಇವತ್ತು ಖಂಡನೆಗೆ ಅರ್ಹವಾಗಿದೆ? sonu nigam ಮಾಡಿದ ತಪ್ಪೇನು? ಕನ್ನಡಿಗರನ್ನ ಭಯೋತ್ಪಾದಕರಿಗೆ ಸಮೀಕರಿಸಿದಂಥ ಉದ್ದಟತನದ ಹಿಂದೆ ಏನಿದೆ? ಇವೆಲ್ಲವನ್ನ ಮಾತಾಡಲಿಕ್ಕೆ ಇಲ್ಲಿ ಕೂತಿದ್ದೇನೆ. ಇಲ್ಲಿವರೆಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಆಮೇಲೆ ನಾವು ನಮ್ಮದು, ನಮ್ಮ ನೆಲ, ನಮ್ಮ ಸಂಸ್ಕೃತಿ, ನಮ್ಮ ಮನೆ, ನಮ್ಮವರು ಅನ್ನುವಂಥ ಒಂದು ಸಾಂಸ್ಕೃತಿಕ ಬಂಧವನ್ನು, ಪ್ರೀತಿಯನ್ನು, ಗೌರವವನ್ನು ಮೊದಲಾಗಿ ನಾವು ಕಾಪಾಡಿಕೊಳ್ಳದೇ ಇದ್ದರೆ ನಮ್ಮ ಕನ್ನಡಿಗರಿಗೆ ಈ ಕಾಸ್ಮೋಪಾಲಿಟನ್ ಸಂಸ್ಕೃತಿ, ಈ ಜಾಗತೀಕರಣದ ಹೊಡೆತ, ಹಿಂದಿಯ ಹೇರಿಕೆ ಇತ್ಯಾದಿಗಳಲ್ಲಿ ನಮಗೆ ಉಳಿಗಾಲ ಇಲ್ಲ ಅನ್ನೋದನ್ನು ಮೊದಲಾಗಿ ಹೇಳ್ತಾ ಇದ್ದಾನೆ. sonu nigam ಯಾವುದೋ ಒಂದು ಕಾಲೇಜಿನ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅಲ್ಲಿ ಹಿಂದಿ ಹಾಡುಗಳನ್ನೇ ಹಾಡ್ತಾ ಇದ್ರು. ಕನ್ನಡಿಗರು, ಕನ್ನಡಿಗ ಹುಡುಗರು, ಕನ್ನಡದ ವಿದ್ಯಾರ್ಥಿಗಳು ಕನ್ನಡದಲ್ಲಿ ಹಾಡಿ, ಕನ್ನಡದಲ್ಲಿ ಹಾಡಿ ಅಂತ ಅವರ ಬೇಡಿಕೆಯನ್ನು ಇಟ್ಟಿದ್ದಾರೆ. ಅದು ಪ್ರೀತಿಯ ಬೇಡಿಕೆ, ಅಕ್ಕರೆಯ ಬೇಡಿಕೆ. sonu nigam ಕೆಲವು ಶಬ್ದಗಳನ್ನು ಅಪಭ್ರಂಶವಾಗಿ ಉಪಯೋಗಿಸಿ ಅದನ್ನು ಹಾಡಿದ ಹಾಡು ಇದ್ದರೂ ಕೂಡ ನಾವು ಅದನ್ನು sonu nigam ಇಂದ್ರಲೋಕದಿಂದ ಇಳಿದು ಬಂದಂಥ ಕಂಠ ಅನ್ನುವ ಲೆಕ್ಕದಲ್ಲಿ ನಾವು ಅದನ್ನು ಒಪ್ಪಿಕೊಂಡಿದ್ದೇವೆ, ಅದನ್ನು ಮನ್ನಿಸಿದ್ದೇವೆ. sonu nigam ಒಳ್ಳೆ ಹಾಡುಗಾರ ಅಲ್ಲ ಅಂತಲ್ಲ. ಸರ್ವನಾಮ ಮಸಿನುಂಗಿತ್ತು ಅಂತ ಒಂದು ಗಾದೆ ಇದೆ. ಅದು ಯಾರೇ ಆಗಿರಲಿ, ಎಂಥದೇ ಗಾಯಕನಾಗಿರಲಿ, ಅವನು ದೇಶ, ಧರ್ಮ, ನಮ್ಮ ನಾಡು ನುಡಿ, ನಮ್ಮ ಸಂಸ್ಕೃತಿ, ನಮ್ಮ ಸ್ವಾಭಿಮಾನ ಅಂತ ಬಂದಾಗ ಅದಕ್ಕೇನಾದರೂ ಕೊಳ್ಳಿ ಇಡುವ ಕೆಲಸವನ್ನು ಮಾಡಿದರೆ ಅವರ ಕಂಠವನ್ನು ಹಿಡಿಬೇಕಾಗತ್ತೆ, ಅವರ ಕುತ್ತಿಗೆಯನ್ನು ಹಿಡಿಬೇಕಾಗತ್ತೆ, ಅವರನ್ನು ಒದ್ದು ಓಡಿಸಬೇಕಾಗತ್ತೆ. ಭಾಷಾವಾರು ಪ್ರಾಂತ್ಯದಲ್ಲಿ ನಿಂತಿದ್ದೇವೆ ನಾವು. ಪ್ರತಿಯೊಂದು ಭಾಷೆಗೂ ಅದರದೇ ಆದಂಥ ಒಂದು ಐತಿಹ್ಯ ಇದೆ, ಅದರದೇ ಆದಂಥ ಘನತೆ ಇದೆ, ಅದರದೇ ಆದಂಥ ಗೌರವ ಇದೆ, ಇತಿಹಾಸ ಇದೆ.
ಯಾರು ಯಾವ ಭಾಷೆಯನ್ನು ಕೀಳಾಗಿ ಕಾಣುವಾಗಿಲ್ಲ. ಅದರಲ್ಲೂ ಒಬ್ಬ ಶ್ರೋತೃಗಳು, ಹುಡುಗರು ಕನ್ನಡದ ಹಾಡು ಹಾಡಿ ಅಂತ ಕೇಳಿದಾರಷ್ಟೇ. ನೀವು ಹಿಂದಿ ಹಾಡನ್ನು ಯಾಕೆ ಹಾಡ್ತೀರಿ ಅಂತ ಕೇಳಲಿಲ್ಲ, ಕನ್ನಡದ. ಯಾಕೆಂತಂದ್ರೆ ಸೋನು ನಿಗಮೇ ಹೇಳಿಕೊಂಡ ಹಾಗೆ ನನ್ನ ಇಡೀ ವೃತ್ತಿ ಜೀವನದಲ್ಲಿ ಕನ್ನಡ ಕೊಟ್ಟಂತ ಅವಕಾಶ, ಕನ್ನಡ ಚಿತ್ರರಂಗ ಕೊಟ್ಟಂತ ಅವಕಾಶ, ಕನ್ನಡ ಚಿತ್ರರಂಗದ ನಿರ್ದೇಶಕರು ಕೊಟ್ಟಂತ ಅವಕಾಶ, ಅತ್ಯಂತ ಅಪರೂಪದ ಹಾಡುಗಳು ನನ್ನ ಜೀವನದಲ್ಲಿ ಅದು ಒಂದು ರೀತಿಯಲ್ಲಿ ನನಗೆ ಸಂಪತ್ತು, ಭಾಗ್ಯ ಅನ್ನುವಂಥ ಮಾತನ್ನು ಅವರು ಆಡಿದ್ದಾರೆ. ನಾನು ಕೇಳಿಸ್ಕೊಂಡಿದ್ದೇನೆ. ಅಂದರೆ ಕನ್ನಡದ ಹಾಡು ಕೂಡ ಅವರ ವೃತ್ತಿ ಜೀವನದ ಒಂದು ಬಹಳ ಮುಖ್ಯವಾದಂಥ ನೆಲೆಯಾಗಿ, ಬೆಲೆಯಾಗಿ, ಗೌರವವಾಗಿ, ಸಂಪತ್ತಾಗಿ ಸಂದಿದೆ ಅನ್ನೋದನ್ನ ಅವರೇ ಒಪ್ಕೊಂಡಿದ್ದಾರೆ. ಮೋದಿ ಅಂತ ಮೋದಿಯವರು ಕರ್ನಾಟಕಕ್ಕೆ ಬಂದರೆ ಕನ್ನಡದಲ್ಲಿ ಮಾತಾಡ್ತಾರೆ, ಮಲಯಾಳಂ ದೇಶಕ್ಕೆ ಹೋದ್ರೆ ಮಲಯಾಳಂದಲ್ಲಿ ಮಾತಾಡ್ತಾರೆ, ತಮಿಳು ದೇಶಕ್ಕೆ ಹೋದ್ರೆ ತಮಿಳಿನಲ್ಲಿ ಮಾತಾಡ್ತಾರೆ. ಒಂದು 4-10 ಲೈನೇ ಇರಬಹುದು, ಬಸವಣ್ಣನ ವಚನವನ್ನ ಹೇಳ್ತಾರೆ. ಯಾಕೆ? ಕನ್ನಡ, ಕನ್ನಡ ನೆಲ, ಕನ್ನಡ ಸಂಸ್ಕೃತಿ, ಕನ್ನಡಿಗರು ಕೂತಿದ್ದಾರೆ. ಅದನ್ನು ನೀವು ಬೇಕಾದ್ರೆ ಎಲೆಕ್ಷನ್ ಗಿಮಿಕ್ಸ್ ಅಂತೆ ಭಾವಿಸಿ. ಆದರೆ ಕನ್ನಡ ನಾಡಿನಲ್ಲಿ ಅಂತಲ್ಲ, ಆಯಾಯ ನಾಡಿನಲ್ಲಿ ಆಯಾಯ ಪ್ರಾದೇಶಿಕ ಭಾಷೆಯನ್ನ ಹೊರಗಡೆಯಿಂದ ಬಂದವರು ತಪ್ಪೋ ಒಪ್ಪೋ ಒಂದು ಎರಡು ಶಬ್ದಗಳನ್ನು ಉಸುರಿದ್ರು ಕೂಡ ಅದು ನಮಗೆ ರೋಮಾಂಚನ ಆಗತ್ತೆ. ಯಾಕೆಂತಂದ್ರೆ ಅದು ನಮ್ಮ ತಾಯಿಯ ಭಾಷೆ, ನಮ್ಮ ತಾಯಿಯನ್ನ ಗೌರವಿಸಿದಂಥ ಒಂದು ಗೌರವದ ಪ್ರಶ್ನೆ. sonu nigam ಮಾಡಿದ್ದು ನಮ್ಮ ತಾಯಿಗೆ ದ್ರೋಹ ಮಾಡಿದ್ದು, ನಮ್ಮ ತಾಯಿಯನ್ನ ಅವಮಾನಿಸಿದ್ದು. ಅದು ಕಡಿಮೆ ದೃಷ್ಟಿಯ ಅವಮಾನ ಅಲ್ಲ, ಕಡಿಮೆ ಮಟ್ಟದ ಅವಮಾನ ಅಲ್ಲ. ಅವನು ಹೇಳ್ತಾನೆ, ನಿಮ್ಮ ಇದೇ ಪ್ರವೃತ್ತಿ ಪೆಹಲ್ಗಾಮಿನ ಘಟನೆಗೆ ಕಾರಣವಾದದ್ದು. ಅಂದ್ರೆ ಏನರ್ಥ ಇದು? ಏನರ್ಥ ಅಂದ್ರೆ ಕನ್ನಡಿಗರಲ್ಲಿ ಹಾಡಿ, ಕನ್ನಡದ ಹಾಡನ್ನು ಹಾಡಿ, ಕನ್ನಡದಲ್ಲಿ ಬಹಳಷ್ಟು ಹಾಡನ್ನು ನೀವು ಹಾಡಿದ್ದೀರಿ, ಬಹಳ ಫೇಮಸ್ ಗೀತೆಗಳಿದೆ. ನಿಜವಾಗಿಯೂ sonu nigam ಹೊಟ್ಟೆಗೆ ಅನ್ನವನ್ನೇ ತಿಂತಾ ಇದ್ದ ಅಂತಾಗಿದ್ರೆ, ಅವನು ನಿಜವಾಗಿಯೂ ಕಾಣಿಸ್ಕೊಳ್ಳುವಷ್ಟು ಸಾಫ್ಟ್ವೇರ್ ಹೊರಗಡೆಯಿಂದ ಕಾಣಿಸುವಷ್ಟು ಒಳಗಡೆನೂ ಹೌದು ಅಂತಾಗಿದ್ರೆ, ನಿಜವಾದ ಒಬ್ಬ ಗಾಯಕನ ಕಲ್ಚರ್ ಅವನಿಗಿದ್ದಿದ್ರೆ, ಅವನು ಬೆಂಗಳೂರಿನಲ್ಲಿ ತನ್ನ ಪ್ರೋಗ್ರಾಮನ್ನು ಆರಂಭಿಸುವಾಗ ಮೊದಲ ಹಾಡನ್ನೇ ಕನ್ನಡದಲ್ಲಿ ಹಾಡ್ತಾ ಇದ್ದ, ಹಾಡಬೇಕಿತ್ತು, ಹಾಡುವುದು ಅವನ ಸೌಜನ್ಯ ಆಗಬೇಕಾಗಿತ್ತು. ಅದಾಗಿಲ್ಲ. ಹಿಂದಿ ಹಿಂದಿ ಹಿಂದಿ, ಈ ಹಿಂದಿ ಅವರಿಗೊಂದು ಪೊಗರಿದೆ, ಹಿಂದಿ ರಾಷ್ಟ್ರೀಯ ಭಾಷೆ ಅಂತ. ಯಾರೂ ಹೇಳಲಿಲ್ಲ ರಾಷ್ಟ್ರೀಯ ಭಾಷೆ ಅಂತ.
ಆ ಪೊಗರನ್ನ ಅದೇ ಅಹಂಕಾರದಲ್ಲಿ ಯಾರು ಅಲ್ಲಿ ಕೇಳಿಲ್ಲ, ಕನ್ನಡದಲ್ಲಿ ಹಾಡಿ ಅಂತ ವಿನಂತಿಸ್ಕೊಂಡಿದ್ದಾರೆ. ಆ ವಿನಂತಿಯನ್ನೇ ಪೆಹಲ್ಗಾಮ್ನಲ್ಲಿ ಇದೇ ಥರ ಒತ್ತಡ ತಂದದ್ದು, ಇದೇ ಥರ ಮೇಲಿಂದ ಮೇಲೆ ಒತ್ತಡ ತಂದದ್ದು, ಅದು ಆ ಘಟನೆಗೆ ಕಾರಣವಾಗಿತ್ತು ಆಯಿತು ಅಂತ ಹೇಳ್ತೀರಾ? ಅಥವಾ ಕನ್ನಡದವರನ್ನ ಭಯೋತ್ಪಾದಕರು ಅಂತ ಹೇಳ್ತೀರಾ? ಅಥವಾ ಕನ್ನಡದ ನೆಲದಲ್ಲಿ 3 ಜನ ತಮ್ಮ ಗಂಡಂದಿರನ್ನು ಕಳ್ಕೊಂಡಿದಾರಲ್ಲ ಆ ಹೆಣ್ಮಕ್ಳಿಗೆ, ಅವರಿಗೆ ಅವಮಾನ ಮಾಡ್ತಾ ಇದ್ದೀರಾ? ಈ ದರಿದ್ರ ಬಾಲಿವುಡ್ಡಿನವರು ಹೀಗೇನೆ. ಅವರ ದೇಶ ಅಂತ ಬಂದಾಗ, ಸಂಸ್ಕೃತಿ ಅಂತ ಬಂದಾಗ, ಸನಾತನತೆ ಅಂತ ಬಂದಾಗ, ಹಿಂದುತ್ವ ಅಂತ ಬಂದಾಗ ಅವರ ಹಣೆ ಬರ ಇದೇ ರೀತಿ. ಯಾರಾದರೂ ಈ ದೇಶ, ಈ ಸಂಸ್ಕೃತಿ, ನಮ್ಮ ದೇಶ, ನಮ್ಮ ಭಾಷೆ, ನಮ್ಮ ಒಂದು ಸನಾತನತೆ, ನಮ್ಮ ಪ್ರಾಚೀನತೆ ಅಂತೇನಾದರೂ ಅಲ್ಲಿ ನಟ ನಟಿಯರು ತಮ್ಮ ವಿದ್ವತ್ಪೂರ್ಣವಾದಂಥ ಅಭಿವ್ಯಕ್ತಿಯಿಂದ ಬೆಳೆದರು ಅಂತಾದರೆ ಅವರನ್ನು ಮುಗಿಸ್ಲಿಕ್ಕೆ ಒಂದು ವ್ಯವಸ್ಥಿತವಾದಂಥ ಒಂದು ಷಡ್ಯಂತ್ರ ಮತ್ತು ವ್ಯವಸ್ಥಿತವಾದಂಥ ಒಂದು ತಂಡ ಅಲ್ಲಿ ನಿರಂತರವಾಗಿ ಕೆಲಸ ಮಾಡ್ತದೆ. ಅದಕ್ಕೆ ಸುಶಾಂತ್ ಸಿಂಗ್ ರಜಪೂತ್ ಬಹಳ ದೊಡ್ಡ ಸಾಕ್ಷಿ ನಮಗೆ. ಅವರ ನಿಗೂಢ ಸಾವಿದೆಯಲ್ಲ, ಅದು ಬಹಳ ದೊಡ್ಡ ಸಾಕ್ಷಿ. ಎಂಥ ದರಿದ್ರ ಬುದ್ಧಿ ಇದು. ಇದೇ ಪೆಹಲ್ಗಾವನ ಪ್ರಕರಣ ಆದಾಗ ಬಾಲಿವುಡ್ಡಿನ ಪ್ರತಿಯೊಬ್ಬರು ಪ್ರತಿಕ್ರಿಯಿಸಿದ್ದು ದೇಶದ್ರೋಹಿಗಳ ತರ ಪ್ರತಿಕ್ರಿಯಿಸಿದ್ದಾರೆ, ಮಾನವೀಯತೆಯ ಕಕ್ಷೆಯನ್ನ ಮೀರಿ ಪ್ರತಿಕ್ರಿಯಿಸಿದ್ದಾರೆ. ಪ್ರತಿ ಸಂದರ್ಭದಲ್ಲೂ ಇದೇ ತರ ವರ್ತಿಸ್ತಾರೆ ಅವರು. ಯಾಕೆಂತಂದ್ರೆ ಇವರೆಲ್ಲ ದಾವೂದ್ ಇಬ್ರಾಹಿಂನ, ಆ ದೇಶದ್ರೋಹಿ ದಾವೂದ್ ಇಬ್ರಾಹಿಂನ ಸಂತತಿಗಳು. ಅವನ ಆಸ್ಥಾನದಲ್ಲಿ ಹೋಗಿ ಹಾಡ್ತವೆ, ಕುಣಿತವೆ. ನಾವೇನು ನೋಡದೇ ಇದ್ದದ್ದು ಅಂತ ಭಾವಿಸಿದ್ದೀರಾ? sonu nigam ಕೂಡ ಒಬ್ಬ ನಾಟಕದ ಮೇಷ್ಟ್ರು, ನಾಟಕದ ಹಾಡುಗಾರನೇ ಹೊರತು ಅವನು ನಿಜವಾಗಿಯೂ ಒಂದು ತನ್ನದೇ ಆದಂಥ ಒಂದು ಸುಭಗ ಸಂಸ್ಕೃತಿಯನ್ನು ಹೊಂದಿಲ್ಲ ಅನ್ನೋದಕ್ಕೆ ಒಬ್ಬ ಹುಡುಗ, ಆ ಹುಡುಗರು, ಆ ಹುಡುಗಿಯರು, ಕನ್ನಡದ ಮುಗ್ಧ ಮನಸ್ಸುಗಳು, ಇನ್ನೂ ಅರಳ್ತಾ ಇರುವಂಥ ಒಂದು ವಯಸ್ಸಿನ ಮಕ್ಕಳು ಕನ್ನಡದಲ್ಲಿ ಹಾಡಿ ಅಂತ ಕೇಳಿದರೆ ಇಂಥ ಉದ್ದಟತನದ ಭಯೋತ್ಪಾದಕತೆಗೆ ಹೋಲಿಸುವಷ್ಟು ಏನ್ ನಿಮ್ಮ ಮತಿ ಏನಾಗಿತ್ತು? ಭ್ರಮಣೆ ಆಗಿತ್ತ? ಎಲ್ಲಿಂದ ಎಲ್ಲಿಗೆ ಹೋಲಿಸ್ತಾ ಇದ್ದೀರಿ? ಅದು ಕಾರ್ಯಕಾರಣ ಸಂಬಂಧ ಏನಾದರೂ ಇದೆಯಾ? ಹೇಗೆ ಸಮರ್ಥಿಸ್ತೀರಿ ಅದನ್ನ? ಒಂದು ಕೃತಜ್ಞತೆಗೆ ಒಂದು ಮಿತಿ ಇದೆ. ಕನ್ನಡದ ಹಾಡುಗಳ ಮೂಲಕ ನಿಮ್ಮ ಸಂಸಾರವನ್ನ, ನಿಮ್ಮ ಸಂಸ್ಕೃತಿಯನ್ನ, ನಿಮ್ಮ ಹಾಡಿನ ಇಡೀ ಒಂದು ವೃತ್ತಿ ಬದುಕನ್ನ ಬೆಳೆಸ್ಕೊಂಡಂತ ನಿಮಗೆ ಕನ್ನಡದ ಬಗ್ಗೆ ಒಂದು ಕಿಂಚಿತ್ತು ಅಭಿಮಾನ ಇಲ್ಲ, ಪ್ರೀತಿ ಇಲ್ಲ ಅಂತಂದ್ರೆ ನಿಮ್ಮ ಹಾಡಿಗೆ ಬೆಂಕಿ ಹಾಕಿ. ನಿಮ್ಮ ಹಾಡಿನ 100 ಪಟ್ಟು 1000 ಪಟ್ಟು ಹಾಡುಗಳು ಕನ್ನಡದಲ್ಲಿ ಕನ್ನಡಿಗರು ಹಾಡಿದಂಥ ಚರಿತ್ರೆ ನಮ್ಮಲ್ಲಿದೆ, ಸಂಪತ್ತು ನಮ್ಮಲ್ಲಿದೆ, ನಾವು ಅದನ್ನು ಕೇಳ್ಕೊಳ್ತೇವೆ. ಕನ್ನಡ ಚಿತ್ರರಂಗಕ್ಕೆ ಕನಿಷ್ಠ ಮಟ್ಟದ ಸ್ವಾಭಿಮಾನ ಇದೆ ಅಂತಾದರೆ ಈ ಸೋನು ನಿಗಮನನ್ನ ತಕ್ಷಣ ಬ್ಯಾನ್ ಮಾಡತಕ್ಕದ್ದು ಮತ್ತು ಸಾಮೂಹಿಕವಾಗಿ ನೀವು ಪ್ರತಿಭಟಿಸಬೇಕು. ನಿಮಗೆ ಸಣ್ಣ ಕನ್ನಡದ ಮೇಲೆ, ಕನ್ನಡದ ಕಲ್ಚರ್ ಮೇಲೆ, ಕನ್ನಡಿಗರ ಮೇಲೆ, ಕನ್ನಡದ ಪರಂಪರೆಯ ಮೇಲೆ ಸಣ್ಣ ಮಟ್ಟಿನ ಒಂದು ಸ್ವಾಭಿಮಾನ ಇದ್ದರೆ, ಈಗಾಗಲೇ ಕೆಲವು ಗಂಟೆಗಳು ಕಳೆದಿದ್ದಾವೆ, ಯಾವುದೇ ಕಾರಣಕ್ಕೂ ಕನ್ನಡ ಚಿತ್ರರಂಗದಿಂದ ಪ್ರತಿಭಟನೆಯ ಸೊಲ್ಲು ಹೊರಗೆ ಬರಲಿಲ್ಲ. ಅಲ್ಲಿಯೂ ಹಿಪಾಕ್ರಸಿ, ಅಲ್ಲಿಯೂ ಹೊಂದಾಣಿಕೆಯ ರಾಜಕೀಯ. ಸೋನು ನಿಮಗೆ ಏನಾದ್ರು ಹೇಳಿಬಿಟ್ರೆ, ನಾಳೆ ನಮಗೇನಾದ್ರು ಹಾಡಬೇಕು ಅಂತಾದರೆ ಅವು ಹಾಡದೇ ಇದ್ದರೆ ಇವರ ಇಡೀ ಚಿತ್ರ ಮುಳುಗೋಗ್ತದೆ. ಇವರ ಇಡೀ ಚಿತ್ರ ಎದ್ದು ಬರುವುದೇ ಸೋನು ನಿಗಮನಂತವನ ಈ ಪರಕೀಯನ ಹಾಡಿನಿಂದ. ಇವರ ಕತೆ ಮೇಲೆ, ಇವರ ಚಿತ್ರಕಥೆ ಮೇಲೆ, ಇವರ ನಿರೂಪಣೆಯ ಮೇಲೆ, ಇವರು ಹಾಕ್ಕೊಳ್ಳುವಂಥ ನಟನಟಿಯರ ಮೇಲೆ ಇವರಿಗೆ ಭರವಸೆ ಇಲ್ಲ. ನಿರ್ಲಜ್ಜರು. ಒಂದು ಕಡೆ sonu nigam ಕನ್ನಡಿಗರನ್ನ ಭಯೋತ್ಪಾದಕತೆಗೆ ಹೋಲಿಸ್ತಾನೆ, ಇನ್ನೊಂದು ಕಡೆ ಕನ್ನಡದ ಅನ್ನ ತಿಂದ ಕನ್ನಡದ ಚಿತ್ರ ಕರ್ಮಿಗಳಿಗೆ ಕನ್ನಡದ ಬಗ್ಗೆ ಯಾರಾದರೂ ಇಂಥ ಒಂದು ದುಷ್ಕೃತ್ಯವನ್ನು ಮಾಡಿದರೆ, ಈ ಥರದ್ದು ಯಾವುದಾದ್ರೂ ಪ್ರಹಾರ ಮಾಡಿದರೆ, ಅವರನ್ನು ಕನ್ನಡದ ಸಂಸ್ಕೃತಿಯನ್ನು ಅವಮಾನಿಸಿದರೆ ಅದರ ಬಗ್ಗೆ ಪ್ರತಿಭಟಿಸಬೇಕು, ಅದರ ಬಗ್ಗೆ ಧ್ವನಿ ಎತ್ತಬೇಕು ಅಂತಿಲ್ಲ. ಸಾಮಾನ್ಯರು, ನನ್ನ ಪರಮಾಪ್ತ ಗೆಳೆಯ KMFನ ಮಾಜಿ MD Premnath ಅವರು ನನಗೆ ಅದರ ಎಲ್ಲ ವಿವರಗಳನ್ನು ಕಳಿಸಿ ದುಃಖವನ್ನು ವ್ಯಕ್ತಪಡಿಸಿದರು, ಅವರ ಪ್ರತಿಭಟನೆಯನ್ನು ವ್ಯಕ್ತಪಡಿಸಿದರು. ಅಂಥ ಎಲ್ಲ ಕನ್ನಡದ ಸ್ವಾಭಿಮಾನಿಗಳಿಗೆ ಅದು ಹರ್ಟ್ ಆಗ್ತದೆ, ಕನ್ನಡ ಚಿತ್ರರಂಗದವ್ರಿಗೆ ಹರ್ಟ್ ಆಗೋದಿಲ್ಲ. ಇದು ವ್ಯಂಗ್ಯ. ಆದರೆ ನಾರಾಯಣಗೌಡರು ತಕ್ಷಣ ಪ್ರತಿಕ್ರಿಯಿಸಿದ್ದಾರೆ. ಕನ್ನಡ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರಾದಂಥ ನಾರಾಯಣಗೌಡರು ಅವ್ರ ಮೇಲೆ FIR ಹಾಕಬೇಕು, ಅವರು ಇನ್ನು ಯಾವುದೇ ಕಾರಣಕ್ಕೂ ಕನ್ನಡದ ನೆಲದಲ್ಲಿ ಹಾಡುವಂಗಿಲ್ಲ, ಕನ್ನಡ ಚಿತ್ರರಂಗ ಅವರ ಹಾಡನ್ನು ಬಳಸುವಂಗಿಲ್ಲ, ಅತ್ಯಂತ ಕಾಠಿಣ್ಯವಾದಂಥ ಪ್ರತಿಭಟನೆಯನ್ನ ಅವರು ಎದುರಿಸಬೇಕಾಗತ್ತೆ, ಜಾಗ್ರತೆ. ಕನ್ನಡವನ್ನ, ಕನ್ನಡಿಗರನ್ನ ಅವಮಾನಿಸಿದ್ದಷ್ಟೇ ಅಲ್ಲ, ಕನ್ನಡಿಗರನ್ನ ಅವರು ಭಯೋತ್ಪಾದಕತೆಗೆ ಹೋಲಿಸಿದ್ದಾರೆ, ಪೆಹಲ್ಗಾಮಿನ ಘಟನೆಗೆ ಹೋಲಿಸುವ ದುಸ್ಸಾಹಸವನ್ನು ಮಾಡಿದ್ದಾರೆ, ದುರ್ವರ್ತನೆಯನ್ನು ಮಾಡಿದ್ದಾರೆ. ಆದ್ದರಿಂದ ಕನ್ನಡ ರಕ್ಷಣಾ ವೇದಿಕೆ ಅದನ್ನು ಖಂಡಿಸ್ತದೆ ಅಷ್ಟೇ ಅಲ್ಲ, ಅವರನ್ನ ಬಹಿಷ್ಕರಿಸ್ತದೆ, ಅವ್ರ ಮೇಲೆ FIR ಹಾಕಬೇಕು, ಕಾನೂನಿನ ಕ್ರಮ ತೆಗೆದುಕೊಳ್ಬೇಕು ಅಂತ ನಾರಾಯಣಗೌಡರು ಅತ್ಯಂತ ಕಟುವಾದ ಶಬ್ದಗಳಲ್ಲಿ ಅವರ ಎಕ್ಸಲ್ಲಿ ಅವರು ಪೋಸ್ಟನ್ನು ಹಾಕಿದ್ದಾರೆ. ಅವರ ಕರ್ತವ್ಯ ಪ್ರಜ್ಞೆಯನ್ನು, ಅವರ ನಾಡು ನುಡಿ ಸಂಸ್ಕೃತಿಯ ಮೇಲೆ ಇರುವ ಪ್ರೀತಿಯನ್ನು ಅವರು ವ್ಯಕ್ತಪಡಿಸಿದ್ದಾರೆ. ಅವರಿಗೆ ನಾನು ಅಭಿನಂದಿಸ್ತೇನೆ. ಇಂಥ ಒಂದು ಕಟ್ಟಾಳು, ಇಂಥ ಒಂದು ಕನ್ನಡದ ಸಂಸ್ಥೆ, ಒಂದು ಹೋರಾಟ ನಮ್ಮ ನೆಲದಲ್ಲಿ ನೆಲೆಗೊಳ್ಳದೇ ಇದ್ದಿದ್ರೆ ಕನ್ನಡದ ಪರಿಸ್ಥಿತಿ ಏನಾಗ್ತಾ ಇತ್ತು?
ಇರುವ ಎಲ್ಲ FMಗಳು, ಇರುವ ಎಲ್ಲ ಮಾಧ್ಯಮಗಳು ಶುದ್ಧವಾಗಿ ಕನ್ನಡವನ್ನು ಮಾತಾಡುವಂಥ ಒಂದು ಕಲೆಗಾರಿಕೆಯನ್ನು ಕೆಲವೇ ಕೆಲವರು ಮೈಗೂಡಿಸ್ಕೊಂಡಿದ್ದಾರೆ. ಬಾಕಿ ಅವರೆಲ್ಲ ಕಂಗ್ಲೀಷೇ ಮಾತಾಡೋದು. ಕನ್ನಡದ ಯಾವುದೇ ರೀತಿಯ ಒಂದು ಕನ್ನಡಕ್ಕೆ ಅದರ ಅಭಿವ್ಯಕ್ತಿಗೆ ಒಂದು ನಾದ ಪ್ರಜ್ಞೆ ಇದೆ. ಇಡೀ ವಿಶ್ವದಲ್ಲೇ ಕನ್ನಡದ ಅಕ್ಷರಕ್ಕೆ, ಅದರ ಸೌಂದರ್ಯಕ್ಕೆ ವಿಶ್ವಮಟ್ಟದಲ್ಲಿ ದಾಖಲಾತಿ ಮತ್ತು ಪ್ರಶಸ್ತಿ ಸಿಕ್ಕಿದೆ. ಕನ್ನಡ ಏನು ಹುಡುಗಾಟಿಕೆ ಅಲ್ಲ. ಯಾರೋ ಬಂದು ಏನೋ ಅದರ ಮೇಲೆ ಪ್ರಹಾರ ಮಾಡುವಂಥ ಒಂದು ನಿಕೃಷ್ಟ ಭಾಷೆಯೂ ಅಲ್ಲ ಅದು. ತೆಳುವಾದಂಥ ಸಾಂಸ್ಕೃತಿಕ ಹಿನ್ನೆಲೆ ಇದ್ದಂಥ ಭಾಷೆಯೂ ಅಲ್ಲ. ಅಂಥ ಭಾಷೆಯ ಮೇಲೆ ಈ ಥರದ ಪುಟಗೋಸಿಗಳು ನಮ್ಮ ಅನ್ನ ತಿಂದು, ನಮ್ಮ ಚಿತ್ರರಂಗದಲ್ಲಿ ಹಾಡಿ ದುಡ್ಡು ಗಿಟ್ಟಿಸ್ಕೊಂಡು ಬಾಡಿಗೆ ಹಾಡುಗಾರರು ಇವರು ನಮ್ಮ ಮೇಲೆ ಸವಾರಿ ಮಾಡ್ತಾರೆ. ಅದರಲ್ಲೂ ಭಯೋತ್ಪಾದಕತೆಗೆ ಹೋಲಿಸ್ತಾರೆ ಅಂತಾದರೆ ಇವರಿಗೆ ಯಾವುದರಲ್ಲಿ ಹೊಡೆಬೇಕು? ಇವರ ನಾಲಿಗೆನೋ, ಅದು ಇದು ಚಪ್ಪಲಿನೋ, ಚಪ್ಪಡಿಯೋ, ಏನದು? ಬೆಳ್ಳಗೆ ಕಂಡು ಒಂದು ಸುಸಂಸ್ಕೃತವಾಗಿ ಮೃದುವಾದ ಭಾಷೆಯಲ್ಲಿ ಮಾತಾಡ್ಬಿಟ್ರೆ ನಮ್ಮಲ್ಲಿ ನುಣ್ಣಗಿದ್ದಕ್ಕನ ಬಣ್ಣ ಬೇರೆ ಅಂತ ಒಂದು ಗಾದೆ ಇದೆ. ಹಾಗೆ ಆಯ್ತಲ್ಲ ಇವ್ರದ್ದು. ದೇಶವೂ ಇಲ್ಲ, ದೇಶಾಭಿಮಾನವೂ ಇಲ್ಲ. ನಮ್ಮ ಪೆಹಲ್ಗಾಮಿನಲ್ಲಿ ಆ ಪಾಕಿಸ್ತಾನದ ರಕ್ತ ಪಿಪಾಸುಗಳು ಬಂದು ಅಮಾಯಕರನ್ನು ಚೆಂಡಾಡಿದ್ದಾರೆ. ಈ ಯಾವ ದರಿದ್ರರು ಅದನ್ನು ಪ್ರತಿಭಟಿಸಿಲ್ಲ. ಅದರ ಬಗ್ಗೆ ವ್ಯಂಗ್ಯ ಮಾಡಿದ್ದಾರೆ, ಅದರ ಬಗ್ಗೆ ಬೇರೆ ರಾಜಕೀಯ ಕಾರಣವನ್ನು ಹುಡುಕಿದ್ದಾರೆ, ಕೇಂದ್ರ ಸರ್ಕಾರದ ಮೇಲೆ ಗೂಬೆ ಕೂರಿಸುವ ಕೆಲಸವನ್ನು ಮಾಡಿದ್ದಾರೆ ಇದೇ ಬಾಲಿವುಡ್ಡಿನ ಕಂತ್ರಿಗಳು. ಈಗ ಕನ್ನಡಿಗರ ಮೇಲೆ, ಕನ್ನಡಿಗರಷ್ಟು ಬಳೆ ತೊಟ್ಕೊಂಡು ಕೂತಿಲ್ಲ sonu nigam, ನೆನಪಿಡಿ. ಮತ್ತೊಮ್ಮೆ ಕನ್ನಡದ ನೆಲಕ್ಕೆ ಕಾಲಿಟ್ಟು ನೋಡಿ, ಗೊತ್ತಾಗತ್ತೆ ಆವಾಗ. ಏನೋ ಕಣ್ಣೀರು ಸುರಿಸ್ಲಿಕ್ಕೆ ನಾಳೆ ನಾಡ್ದು ನಿಮ್ಮದು ಬಂದ್ಬಿಡ್ತದೆ ಒಂದು ಕ್ಷಮಾಪಣೆ. ಆದರೆ ಅದನ್ನೂ ಗೌಡರು ಪ್ರಸ್ತಾಪ ಮಾಡಿದ್ದಾರೆ. ಈ ಕಣ್ಣೀರಿನ, ಮೊಸಳೆ ಕಣ್ಣೀರಿನ ಕ್ಷಮಾಪಣೆಗೆಲ್ಲ ನಾವು ಬಗ್ಗೋದಿಲ್ಲ, ನೋ, ಅವರಿಗೆ ತಕ್ಕ ಶಾಸ್ತಿಯನ್ನು ಮಾಡೇ ಮಾಡ್ತೇವೆ ಅಂತ ಮಾಡಬೇಕು. ಕನ್ನಡ ಚಿತ್ರರಂಗಕ್ಕೂ ಕನಿಷ್ಠ ಮಟ್ಟದ ಸ್ವಾಭಿಮಾನ ಇದ್ದರೆ ಅವರನ್ನು ಬ್ಯಾನ್ ಮಾಡಬೇಕು ಮತ್ತು ಪ್ರತಿಭಟಿಸಬೇಕು. ನಮಸ್ತೆ.